ಹಾಯ್ ಫ್ರೆಂಡ್ಸ್, ಈ ಬೆಟ್ಟಿಂಗ್ ಆ್ಯಪ್ಗಳಿಂದ ಜನ ಹೇಗೆ ಸಾಯ್ತಿದ್ದಾರೆ ಅನ್ನೋದ್ರ ಬಗ್ಗೆ ಒಂದು ಕಿರು ಚಿತ್ರ ಅಂದರೆ ವಿಡಿಯೋ ಮಾಡಕತ್ತಾನ್ರಿ. ಇದು ನಾನು ಕ್ಯಾರೆಕ್ಟರ್ ಬಿಲ್ಡಪ್ ಚರ್ಮಂತ್ರ ತೊಗೊಂತಿರಲ್ಲ ಅದಲ್ರಿ. ನಾನು ಇವತ್ತಿಂದ ಒಂದು ದೇವದ ಕತೆ ಅಂತ ಹಾಕ್ತೀನಿ ಅಂತಂದಲ್ಲ, ಅದೇ ಕಾರ್ಟೂನ್ ಇದಕ್ಕೆ ಒಂದು ಆ್ಯಡ್ ಮಾಡ್ತೀನಿ ರೀ. ಅದೇ ಇದಕ್ಕೇನೆ ಇವತ್ತಿಂದ ಇದೊಂದು ಹಾಕ್ತೀನಿ ರೀ. ಬೆಟ್ಟಿಂಗ್ ಆ್ಯಪ್ ಹೋದರೆ ಯಾವ ಥರ ಆಗುತ್ತೆ, ಬೆಟ್ಟಿಂಗ್ ಆ್ಯಪ್ ಅದಕ್ಕೆ ಎಡಿಟ್ ಆದರೆ ಯಾವ ಥರ ಎಡಿಟ್ ಆಗ್ತಾರೆ, ಈಗಿನ ಕಾಲ ನಡೀತಿರೋದು ಹೇಗೆ, ಯಾರು ಎಡಿಟ್ ಆಗಬೇಡಿ ಅನ್ನೋದಕ್ಕೋಸ್ಕರ ಈ ವಿಡಿಯೋ ಮಾಡಕತ್ತಾನ್ರಿ.
ಏನಲ್ಲ ಮಚ್ಚಿ, ಇವತ್ತು ಈ ಖುಷಿ ಆಗ್ಬಿಟ್ಟಿದಿ, ಈ ತರ ಬಟ್ಟೆ ಹಾಕೊಂಡ್ಬಿಟ್ಟಿದಿ. ನಿಂಗೆ ಹತ್ರ ಬಟ್ಟೆ ಹಾಕೊಳಕ್ ರೊಕ್ಕ ಇದ್ದಿಲ್ಲ, ಇದೇ ನಿಂಗೆ ರೆಡಿ ಹಾಕೊಂಡ್ಬಿಟ್ಟಿದಿ ನೀನು. ಈ ಮಚ್ಚಿ ಸೂಪರ್ ಮಚ್ಚಿ ನೀನು. ನಿಂಗೆ ಅಷ್ಟು ಗೊತ್ತಾಗಕ್ಕಿಲ್ವಲ್ಲ, ಇವಾಗ ಹೆಂಗಿದ್ರು ಮ್ಯಾಚ್ಗಳು ನಡೆಯಕತ್ತಾವಕಲ್ಲ, ಮ್ಯಾಚ್ಗೆ ರೊಕ್ಕ ಹಾಕ್ಬೇಕಲ್ಲ. ನೋಡು, ಮೊನ್ನೆ ನೆನ್ನೆ ಎಲ್ಲ ನಾನು ಹತ್ತು ಸಾವಿರ ಹತ್ತು ಸಾವಿರ ಹೊಡ್ದಿನ್ಲೇ, ಒಂದೂವರೆ ಲಕ್ಷ ಎರಡು ಲಕ್ಷ ಹೊಡ್ಕೊಂಡಿದ್ದು ನಾನು. ಹ್ಞೂ, ರೊಕ್ಕ ಹಾಕ್ತಿರ್ಬೇಕು, ಹೊಡಿತಿರ್ಬೇಕು ಅಷ್ಟೇ. ಅದ್ರಲ್ಲಿ ಬೇರೆ ಅದ್ರ ಸರ್ಕಲ್ ಅದು ಇದು ಅಂತ ಬರುತ್ತಲ್ಲ, ಅದಕ್ಕೆಲ್ಲ ರೊಕ್ಕ ಹಾಕ್ತಾವನ್ಲೇ. ಹ್ಞೂ, ಅದ್ರ ಹೆಸರುಗಳು ಹೇಳೋಂಗಿಲ್ಲ, ಯಾಕಂದ್ರೆ ಇದಾಗ್ಬಿಡ್ತಾವ. ಅದಕ್ಕೆ ಇದ್ರಾಗ ಹೇಳಕತ್ತಾನೆ ನೋಡು, ಬೆಟ್ಟಿಂಗ್ ಹಾಕ್ತಿರ್ಬೇಕು, ರೊಕ್ಕ ತೆಗಿತಿರ್ಬೇಕ್ಲೇ. ಹೌದೇ, ಹಿಂಗೆ ಮಾಡಿದ್ರೆ ರೊಕ್ಕ ಹಾಕಿದ್ರೆ ಬರುತ್ತೆ. ಇರಲ್ಲ ಹಂಗಾರೆ ನಾನು ಹೋಗಿ ನಮ್ಮ ಮೂವತ್ತು ರೊಕ್ಕ ಇಸ್ಕೊಂಬರ್ತೀನಿ. ಹ್ಞೂ, ನನಗೂ ಎಷ್ಟು ಬರ್ಬೋದಲ್ಲ, ಒಂದು ಐದಾರು ಲಕ್ಷ ದುಡ್ಡು ಬರುತ್ತೆ ತಾನೇ. ಲೋ ಮಚ್ಚ, ಹೋಗೋದು ಹೋಗುತ್ತೆ, ಬರೋದು ಬರುತ್ತೆ. ಒಂದು ಐವತ್ತು ಸಾವಿರ ಇಸ್ಕೊಂಬಂಬಿಡ್ಲಾ ತಗ. ಹ್ಞೂ, ದಿನ ಹತ್ತು ಸಾವಿರ ಹಾಕ್ಬಿಟ್ಟು ಆಡ್ಬಿಡುವಂತೆ. ಒಟ್ಟಿನಲ್ಲಿ ನೀನು ರೊಕ್ಕ ಗೆಲ್ಲುವಂಗೆ ನಾನು ಮಾಡ್ಕೊಡ್ತೀನಿ ಕಲ. ಹೌದೇ, ಇರು ಇರು, ನಮ್ಮ ಅವ್ವಂಗೆ ಹೋಗಿ ಹೇಳಿ ಇಸ್ಕೊಂಬರ್ತೀನಿ. ನಮ್ಮ ಅವ್ವ ಅಂತ ಕೊಡಕ್ಕಿಲ್ಲ ಅನ್ನಕ್ಕಿಲ್ಲ, ಕೊಡ್ತೇ ಕೊಡ್ತಾಳ ಇರು.
ಓ ಮಗ ಬಂದಿಯಲ್ಲ, ಹ್ಞೂ ಕಾಲೇಜ್ಗೆ ಹೋಗಿ ಬಂದೆ. ನಡಿ ಒಳಕ ಉಣ್ಣಕ್ಕೆ ಇಟ್ಕೊಡ್ತೀನಿ ನಡಿ ಮಗನೇ.
ಯವ್ವ, ನಂಗೆ ಉಣ್ಣೋದು ಬೇಡ ಏನು ಬೇಡ ಕಣೆ ಯವ್ವ. ಕಾಲೇಜ್ಗೆ ಫೀಸ್ ಕಟ್ಬೇಕಂತ ಐವತ್ತು ಸಾವಿರ ರೂಪಾಯಿ ಇಲ್ಲ ಅಂದ್ರೆ ನನ್ನ ಹೊರಗೆ ಹಾಕ್ತಾರಂತೆ ಕಣೆ ಯವ್ವ. ನಾನು ಏನು ಮಾಡೋದು ಅಂತ ಒಟ್ಟ ಅರ್ಥ ಆಗೋಲ್ದೆ ನನ್ಗೆ.
ಅಲ್ಲ ಕಣಲ್ಲ ಪಾಪ, ಏನ್ಲ ಹೇಳಕತ್ತಿ? ಐವತ್ತು ಸಾವಿರನ ಎಲ್ಲಿಂದಲ ಪಾಪ ತಂದ್ಕೊಡುದು ನಾನು? ನಾನು ದುಡ್ದು ಮಾಡಿ ದುಡಿದ್ರು ಇಲ್ವಲ್ಲ, ಎಲ್ಲಿಂದಲ ಐವತ್ತು ಸಾವಿರ ನಿನಗೆ ತಂದ್ಕೊಡೋದು? ಏನ ಅಂತ ಒಂದು ಅಷ್ಟೊಂದು ದುಡ್ಡಿಲ್ಲ ಮಗ. ಹ್ಞೂ ಸುಮ್ಮನೆ ನಾನು ಎಲ್ಲಿ ತಂದ್ಕೊಡ್ಲಪ್ಪ? ನಿನ್ನ ಹಾಕಿರೋದು ಗೌರ್ಮೆಂಟ್ ಸಲ ಯಾಕೆ ಗೌರ್ಮೆಂಟ್ ಸಲ ಯಾಕೆ ಐವತ್ತು ಸಾವಿರ ಕೇಳ್ತಾರೆ?
ಗೌರ್ಮೆಂಟ್ ಸಾಲ ನೀ ಅವ ಎಲ್ಲರೂ ಟೂರು ಟ್ರಿಪ್ಪು ಅದ್ರದ್ದು ಇದ್ರದ್ದು ಅಂದ್ಬಿಟ್ಟು ಎಲ್ಲ ರೊಕ್ಕ ಹಾಕತ್ತಾರ. ಹಾಂ, ಮೂರು ವರ್ಷ ನೀನು ಏನು ಕೊಡ್ಬೇಕಾಗಿಲ್ವಂತೆ, ಐವತ್ತು ಸಾವಿರ ಕೊಟ್ಬಿಟ್ರೆ ಸಾಕಂತೆ. ಹಾಂ, ಐವತ್ತು ಸಾವಿರ ಕೊಡ್ತಿ ಕೊಡಕ್ಕಿಲ್ವೋ? ನೀನು ಕೊಡಕ್ಕಿಲ್ಲ ನನಗೆ ಗೊತ್ತೈತೆ ಬಿಡು. ಹಾಂ, ನನ್ಗೆ ಈ ಬಡವ್ರ ಮನೆಗೆ ಯಾಕಾರ ಹುಟ್ಟದ್ ಅನ್ನಂಗೆ ಐತಿ, ಹೋಗು.
ಲೋ ಮಗನೇ ಮಗನೇ ಬಡಿಸ್ತಾನ ನಾವ್ ಹೇಳಿ ಕೇಳಿ ತಂದಿರ್ತೀವಿ ನಾವು. ಬಾರೋ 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 ಕಂದ.
ಹಾಂ ಹಾಂ, ಬರಕತ್ತಾನೆ ತ್ರಿಪುರ. ಹಾಂ, ಬರ್ಲಿ ಬರ್ಲಿ, ಅವನ ಹತ್ರ ಸರಿಯಾಗಿ ರೊಕ್ಕ ತಂದಿರ್ತಾನೆ. ಅವ್ರ ಅಂತ ಐವತ್ತು ಸಾವಿರ ಇಸ್ಕೊ ಬಂದಿರ್ಬೋದೇನೋ. ಇಸ್ಕಂತೀನಿ ಇಸ್ಕಂತೀನಿ. ಯಾಕಲ್ಲ ಮಚ್ಚಿ ಸಪ್ಕಿದಿ, ಏನೆಲ್ಲ ಆಯ್ತು ನಿಂಗ? ಹಿಂಗ ಮುಖ ಸಪ್ಪಕ್ ಮಾಡ್ಕೊಂಡ್ ಕುಂತಿ ಯಾಕ? ಏನ್ಲ ಏನ್ ಹೇಳೋದ ಮಚ್ಚಿ, ನಮ್ಮ ಅವ್ವ ರೊಕ್ಕನ ಕೊಡೋಲು ಅಂತಳ, ಏನ್ ಮಾಡೋದು ಅಂತಾನೆ ಗೊತ್ತಾಗತ್ತಿಲ್ಲ. ಏನೆಲ್ಲ ಮಾಡೋದು, ಏನಾರು ಐಡಿಯಾ ಇದ್ರೆ ಕೊಡ್ಲಾ? ಅಷ್ಟೇ ತಾನೇ, ನಡಿಲ ಅಲ್ಲಿ ಬಂಗಾರಮ್ಮ ಅಂತ ಅವ್ರಲ್ಲ, ಹಾಂ ಬಡ್ಡಿ ಬಂಗಾರಮ್ಮ ಅಂತ ಹೇಳಿ ಅವಳ ಹತ್ರ ರೊಕ್ಕ ಕೇಳಿದ್ರೆ ಕೊಟ್ಟೆ ಕೊಡ್ತಾಳಕ್ಕಲ್ಲ. ಹ್ಞೂ, ಅವಳ ಹತ್ರ ಇಸ್ಕೊಂಡು ಬಡ್ಡಿ ರೊಕ್ಕನ ಚೆನ್ನಾಗಿ ಆಡ್ಬಿಡು, ಕಾಡ್ಸು ಅವು ಇವು. ಹ್ಞೂ, ಒಳ್ಳೆ ರೊಕ್ಕ ಆಗುತ್ತೆ ನೋಡು ಮಚ್ಚಿ, ಬಾ ನಾ ಕರ್ಕೊಯ್ತೀನಿ. ಅಲ್ಲ ಕಣಲ್ಲ, ನಾನು ಇನ್ನೂ ಓದೋ ನಾನು ಐವತ್ತು ಸಾವಿರ ಲಕ್ಷ ಕೊಡ್ತಾರೆ. ಹಾಂ, ಒಂದು ಲಕ್ಷ ಬೇಕು ಹೋಗಿತ್ತು ಅಂದ್ರೆ ಕೊಡ್ತಾರೆ. ಏ, ಕೊಡಕ್ಕಿಲ್ಲ ಅನ್ಸುತ್ತಲ್ಲ. ಓ, ನೀನು ಓದೋನೇ ಆಗಿರ್ಬೋದು ಕಲ, ನಿಮ್ಮ ಅವ್ವನ ಹತ್ರ ಮನೆ ಐತಲ್ಲ, ಕೊಟ್ಟೆ ಕೊಡ್ತಾರೆ, ಬಾರಲ್ಲಿ ನೀ ತಲೆ ಕೆಡ್ಸ್ಕೊಬೇಡ. ಹ್ಞೂ, ನಾನು ಹೇಳಿಸ್ಕೊಡ್ತೀನಿ ಬಾ. ಹ್ಞೂ, ಬೆಟ್ಟಿಂಗ್ ಹಾಕ್ಬಿಡು, ಲಕ್ಷ ಲಕ್ಷ ದುಡ್ದು ಬಿಡ್ತಿ ಬಾ. ಹೌದೇ, ನಡಿ ಹಂಗಾರೆ ಫಸ್ಟ್ ಬರ್ತೀನಿ ನಡಿ ನಡಿ. ಯಾವ ಸಾವುಕಾರ ಯಾವ ಗೌಡ್ರು ಯಾವ ಬಂಗಾರಮ್ಮ ನಡಿ ಇಸ್ಕೊಡು ಅಂತ ನಡಿ.
ಮನು ಹೇಳಿದ ಮಾತಿಗೆ ಈ ಚಿಂಗಾರಿ ಒಪ್ಕೊಂಡು ಹೋಗ್ತಾನೆ. ಮುಂದೆ ಏನಾಗುತ್ತೆ ಅಂತ ನೋಡಿ. ಕೋದಂಡು
ಹೇಳಿ ಮೊರೆ, ನಾನಿಲ್ಲೇ ನಿಂತೀನಿ, ನಿಮ್ಮ ಲೆಕ್ಕ ನಿಮ್ಮ ಪಕ್ಕ ನಿಮ್ಮ ಪಕ್ಕನೇ ನಿಂತೀನಿ ಮೇಡಮ್ ಅವರೇ.
ಇವತ್ತು ಯಾರು ಬರ್ಲಿಲ್ವೇ ಬಡ್ಡಿರ ಕೈ ಇಸ್ಕೊಳಕ? ಮನೋಜ ಯಾರನ್ನ ಕರ್ಕೊಂಬಂದಿರ್ಲ್ವೇ? ಕರ್ಕೊಂಬರ್ಬೇಕಿತ್ತಲ್ಲ. ಹಾಂ, ಮ್ಯಾಚು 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 ಅನ್ಕಂಡು ಲಕ್ಷಾಂತರ ರೂಪಾಯಿ ಸುರಿತಾರ, ನಮ್ಗೆ ಒಳ್ಳೆ ಬಡ್ಡಿ ರೊಕ್ಕ ಕೊಡ್ತಾರೆ, ಮನೆಗಳು ಕೊಡ್ತಾರೆ. ಯಾರು ಬರ್ಲಿಲ್ವೇ?
ಇಲ್ರಿ ಅಮ್ಮವ್ರೆ, ಯಾರು ಬಂದಿಲ್ಲ. ಮನೋಜ ಯಾರನ್ನೂ ಕರ್ಕೊಂಬಂದಿಲ್ಲ. ಹ್ಞೂ, ಯಾರನ್ನ ಕರ್ಕೊಂಬತ್ತ ನೋಡ್ಬೇಕು. ನಮಸ್ಕಾರ ಅಮ್ಮೋರೆ, ನಾನು ಬಂದಿನಿ ಮನೋಜ ಅಮ್ಮೋರೆ.
ಓ ಮನೋಜ ಬಂದಿಲ್ಲ. ಯಾರಲ್ಲ ಇವನು ಮಿಕ್ಕ ಕರ್ಕೊಂಬಂದ್ಬಿಟ್ಟಿದ್ದೆ? ಯಾವಲ್ಲ ಇವನು? ಇವತ್ತು ಮೊದಲ ಕಿತ್ತ ನೋಡಕತ್ತೀನಿ. ಯಾರ ಮಗ? ನಮ್ಮೂರವನೇ ಇವನು?
ಏ ಅದೇ ಸರಸ್ವತಕ್ಕನ ಮಗ ಮನೋಜ. ಹಾ, ಇದು ಚಿಂಗಾರಿ ಇವನು ಕಣ. ಹಾ, ಮನೋಜ ಅನ್ನೋದು ಬರುತ್ತೆ ನೋಡಿ, ಚಿಂಗಾರಿ ಚಿಂಗಾರಿ. ಹಾ, ಸರಸ್ವತಕ್ಕನ ಮಗ ಕಣ ಇವನು, ಚಿಂಗಾರಿ ಅಂತೇಳಿ.
ಹೌದೇ, ನಮ್ಮ ಸರಸ್ವತಿ ಮಗನೇ. ಓ ಏನಪ್ಪ ಈಟುದಾಗ್ಬಿಟ್ಟಿದಿ? ಐದಾ ಏಟ್ ಹದಿನೆಂಟು ಹತ್ತೊಂಬತ್ತು ವರ್ಷ ಐತೆ.
ಹೋಗ ನಮ್ಮವ್ರೆ, ಇಪ್ಪತ್ತು ವರ್ಷ ಹತ್ರ ಆಯ್ತು. ಹಾಂ, ಅದಕ್ಕೆ ಇವನು ಬೆಟ್ಟಿಂಗ್ ಆಡ್ಬೇಕಂದ. ಅದಕ್ಕೆ ಇವಾಗ ಹೆಂಗಿದ್ರು ಮ್ಯಾಚ್ಗಳು ನಡೆಯಕತ್ತವಲ್ಲ, ಹಾಕುವಂತ ಬಾರ್ಲಾ ಅಂತೇಳಿ ಕರ್ಕೊಂಬಂದೆ ನೋಡ್ರಿ.
ಹೌದೇ? ಹಂಗಾದ್ರೆ ಹಣ, ಆಸ್ತಿ ಆಸ್ತಿ ಪತ್ರ ಏನಾರು, ಹೊಲದ ಪತ್ರ ಏನಾರು ತಂದಿಲ್ವೇ?
ಇಲ್ರಿ ಅಮ್ಮೋರೆ, ನಮ್ಮ ಅವ್ವ ಕೊಡಕ್ಕಿಲ್ಲ ಅಂತವೆಲ್ಲ, ನಾನು ಒಬ್ಬನೇ ಬಂದೀನಿ.
ಹೌದೇ? ನೀನು ಬಂದು ನನ್ನ ಬೈದಕ್ಕೆ ಎಬ್ಬೆಟ್ಟೊತ್ತು ಸೈನ್ ಹಾಕು. ನಿಮ್ಮ ಅವನ ಕೈಲಿ ನಾನು ರೊಕ್ಕ ಸಂಪಾದನೆ ಮಾಡ್ಕೊಂತೀನಿ. ಇಲ್ಲ ನೀನು ತಂದು ಬಡ್ಡಿ ಕೊಟ್ಬಿಡು ಅಷ್ಟೇ. ಹಾಂ, ನೀನೆಲ್ಲ ಕೆರ್ಕೊಂಡ್ ಮ್ಯಾಗ ಮ್ಯಾಚ್ ಆಡಕ್ಕೆ ಹೋಯ್ತೀಯ? ನಾ ಒಳ್ಳೇದಲ್ಲಿ ತಗೋಬಾ. ಲೆಕ್ಕ ಎಷ್ಟು ಬೇಕು ಕೇಳಲ್ಲ ಲೆಕ್ಕ ಕೊದಂಡು.
ಹೌದು ಅಮ್ಮೋರೆ, ಹಾಂ, ಪೇಪರ್ಕ ಹೆಬ್ಬೆಟ್ಟು ಸೈನ್ ಹಾಕಿಸ್ಕೊಬಿಡ್ರಿ. ಹಾಂ, ಒಳ್ಳೆ ರೊಕ್ಕ ಕೊಟ್ಬಿಡ್ರಿ ಅವ್ನಿಗೆ ಅಷ್ಟೇ, ಇನ್ನೇನು ಬೇಕಾಗಿಲ್ಲ. ಹಾಂ, ಒಂದು ಲಕ್ಷ ಕೇಳಕತ್ತಾನ್ರಿ, ಒಂದು ಲಕ್ಷ ಕೊಡ್ರಿ.
ಹೌದೇ? ಅವರವ್ವ ಸ್ವಂತ ಮನೆ ಕಲ ಇರೋದು, ಒಂದು ಎಕರೆ ಜಮೀನು ಐತಲ್ಲ. ಹಾಂ, ಕೊಡು ಕೊಡು. ಹಾಂ, ಎಬ್ಬೆಟ್ಟ ಒತ್ತು ಮತ್ತೆ ಪೇಪರ್ ಎತ್ಕೊಂಬ. ಕೊದಂಡು, ಪೇಪರ್ ಎತ್ಕೊಂಬರಗು.
ಸರಿ ಅಮ್ಮೋರೆ, ಎತ್ಕೊಂಬರ್ತೀನಿ ರೀ. ಅಯ್ಯೋ ಅಮ್ಮೋರೆ, ನೀವು ದುಡ್ಡು ಕೊಡ್ತೀರಿ ಅಂತ ನಾನು ಅನ್ಕೊಂಡೇ ಇದ್ದಿಲ್ಲ. ಅಯ್ಯೋ ಕುಡಿ ಕುಡಿ ಅಮ್ಮೋರೆ, ಹೆಬ್ಬೆಟ್ಟು ತಾನೇ ಸೈನ್ ತಾನೇ ಹಾಕೊಡ್ತೀನಿ ಕುಡಿ. ನನ್ಗೆ ಒಟ್ಟಿನಲ್ಲಿ ದುಡ್ಡು ಬೇಕಷ್ಟೇ.
ಇಂಥ ಮಿಕಗಳು ನನಗೆ ಬಂದು ಸೈನ್ ಹಾಕಿ ಹೋದ್ರೆ ನಾವೇನಾರು ಒಟ್ಟು ಸಾಯ್ಲಿ ಬದುಕಲಿ. ಹಾಂ, ಒಳ್ಳೆ ರೊಕ್ಕ ನಮಗೆ ಸಂಪಾದನೆ ಆಗುತ್ತೆ ಆಗುತ್ತೆ ಆಗುತ್ತೆ. ಬೆಟ್ಟಿಂಗು ಬೆಟ್ಟಿಂಗು ಅಂತ ಹೋದವ್ರ ಕತೆ ಹಿಂಗೆ ಆಗೋದು. ಹಾಂ, ಲಕ್ಷಾಂತರ ರೂಪಾಯಿ ಕಳ್ಕೊಂತಾರೆ, ಲಕ್ಷಾಂತರ ರೂಪಾಯಿ ಹೊಡ್ಕೊಂತಾರೆ. ಯಾವನೋ ಒಬ್ಬ ಬೆಪ್ಪ ಹೊಡ್ಕೊಂತಾನೆ, ಬಾಕಿಯವರೆಲ್ಲ ಕಳ್ಕೊಳ್ಳೋದೇ ಇದ್ರಾಗ.
ಅಮ್ಮೋರೆ ಹಾಕಿನಿ ಅಮ್ಮೋರೆ, ಹ್ಞೂ ಹೆಬ್ಬೆಟ್ಟು ಸೈನ್ ಹಾಕಿರಿ ತಗೊಳ್ರಿ ಅಮ್ಮೋರೆ. ನಂಗೆ ಕೊಟ್ಟ ರೊಕ್ಕ ಕೊಟ್ಬಿಡಿ ಅಮ್ಮೋರೆ, ನಾನೊಂದು ಲಕ್ಷ ರೂಪಾಯಿ ತಗೊಂಡು ಹೋಗ್ಬಿಟ್ಟು ಇವತ್ತು ಆಡ್ಬಿಡ್ತೀನಿ, ಕೊಟ್ಬಿಡಿ ಅಮ್ಮೋರೆ.
ಕೋದಂಡು, ರೊಕ್ಕ ಎತ್ಕೊಂಬರಗು ಕೋದಂಡು. ಒಂದು ಲಕ್ಷ ರೂಪಾಯಿ ಅಂತ ಎತ್ಕೊಂಬರಗು ಕೋದಂಡು.
ಸರಿ ಕಣಮ್ಮವ್ರೆ, ಎತ್ಕೊಂಬರ್ತೀನಿ ರೀ. ಹಾಂ, ಒಂದು ಲಕ್ಷ ತಾನೇ ತೊಗೊಂಬಂದು ಕೊಡ್ತೀನಿ ರೀ. ತಗೊಳಪ್ಪ, ಇದ್ರಾಗ ಒಂದು ಲಕ್ಷ ಐತಿ. ಒಂದು ಲಕ್ಷಕ್ಕೆ ಐದು ರೂಪಾಯಿ ಬಡ್ಡಿ. ಹಾಂ, ತಿಂಗ ತಿಂಗ ಐದೈದು ಸಾವಿರ ರೂಪಾಯಿ ಬಡ್ಡಿ ತಂದು ಕೊಟ್ಬಿಡ್ಬೇಕಪ್ಪ, ಇವಾಗಲೇ ಹೇಳಕತ್ತಾವೆ. ಅಯ್ಯೋ, ಇದೊಂದೇ ತಿಂಗಳು ತಾನೇ ಬೆಟ್ಟಿಂಗ್ ಆಡಿ ಎಲ್ಲನೂ ರೊಕ್ಕ ಸಂಪಾದನೆ ಮಾಡ್ಕೊಂಡು ತೀರ್ಸ್ಬಿಡ್ತೀನಿ, ಕೊಡಿ ಕೊಡಿ ಕೊಡಿ. ನೋಡಲ್ಲ ನೋಡಲ್ಲ ಮನೋಜ, ಒಂದು ಲಕ್ಷ ರೂಪಾಯಿ ಸಿಕ್ಬಿಟ್ಟೈತಲ್ಲ, ನಡೆಯಲ್ಲ ನಡೆಯಲ್ಲ, ಮೊದಲು ನಡೆಯಲ್ಲ. ಹ್ಞೂ, ಸಂಪಾದನೆ ಮಾಡ್ಕೊಂಬ ನಡೆಯಲ್ಲ. ಇವತ್ತು ಯಾವ್ದೆಲ್ಲ ಐತಿ ಮ್ಯಾಚು, ನಡೆಯಲ್ಲ, ಹಾಕುವಂತ ನಡೆಯಲ್ಲ. ಬಾರಲ್ಲ ಬಾರಲ್ಲ, ಒಳ್ಳೆ ರೊಕ್ಕ ದುಡಿತಿ ಬಾರಲ್ಲ, ನಾ ಹೇಳ್ಕೊಡ್ತೀನಿ ಬಾರಲ್ಲ.
ಕೋದಂಡು, ಅವ್ರ ಅಮ್ಮನ ಹತ್ರ ಹೋಗಿ ಲಕ್ಷ ಚುಕ್ಕ ಮಾಡಕ ರೆಡಿ ಮಾಡ್ಕ.
ಅಲ್ಲ ಕಣಲ್ಲ, ಒಂದು ಲಕ್ಷ ಕೊಟ್ಟಾರಲ್ಲ, ಎಷ್ಟು ರೂಪಾಯಿ ಕಟ್ತಿ? ಹತ್ತಕ್ಕೆ ಇಪ್ಪತ್ತಕ್ಕೆ ಮೂವತ್ತಕ್ಕೆ ಒಂದು ಲಕ್ಷ ರೂಪಾಯಿ ಮಾಡ್ಬಿಡ್ತೀಯಾ? ಏ ಬೇಡಕಲ್ಲ ಮುಚ್ಚಿ, ಫಸ್ಟ್ ಇಪ್ಪತ್ತು ಸಾವಿರ ಆಡ್ತೀನಿ ಇರು, ಇಪ್ಪತ್ತು ಸಾವಿರ ಆಡಿ ಆಮೇಲೆ ಬಂದ್ರೆ ಬೇಕಾದ್ರೆ ಒಂದು ಲಕ್ಷ ಇಪ್ಪತ್ತು ಸಾವಿರನ ಹಾಕ್ಬಿಡ್ತೀನಿ. ಹಾಂ, ಯಾವ್ದಕ್ಕಲ್ಲಿ ಮುಚ್ಚಿ ಇವತ್ತು? ಏ ಯಾವುದಕ್ಕೂ ಒಂದು ಹಾಕ್ಲಾ, ನೀನು ಗೆದ್ದೆ ಗೆಲ್ತಿ. ಹಾಂ, ಯಾವ್ದಕ್ಕಾದ್ರು ಒಂದು ಹಾಕು, ತಗ ಕೊಡು ರೊಕ್ಕ ಹಂಗಾರೆ ಇಪ್ಪತ್ತು ಸಾವಿರ ರೂಪಾಯಿ ಯಾವ್ದು ಹೇಳು. ನಮ್ದು ಐತಲ್ಲ ಸಿಂಪಲ್, ಅದಕ್ಕೆ ಹಾಕ್ಬಿಡು. ಹ್ಞೂ, ಇವತ್ತು ಹೊಡೆಯುತ್ತೆ ಇಲ್ವೋ ನೋಡ್ತೀನಿ, ಸಂಜೆ ಮೇಲೆ ಬಂದು ಕೇಳ್ತೀನಿ. ತಗ ರೊಕ್ಕ, ತಗಲ್ಲ ತಗಲ್ಲ ರೊಕ್ಕ ತಗ. ಕೊಡಲ್ಲ ಮಚ್ಚಿ ಕೊಡು. ಹ್ಞೂ, ಸಂಜೆ ಬಂದು ಕೇಳುವಂತೆ ತಗ. ಹಾಂ ಹಾಂ, ಇವತ್ತು ದುಡ್ದು ಬಿಟ್ರೆ ನಾಳೆ ಮತ್ತೆ ಹಾಕ್ತೀನಿ. ನಾಳೆ ಬೇರೆ ಯಾವ್ದಾದ್ರು ಬೆಟ್ಟಿಂಗ್ ಆ್ಯಪ್ ಇದು ಮಾಡ್ಕೊಂತೀನಿ. ರೊಕ್ಕ ದುಡಿತಾ ಇರ್ಬೇಕಷ್ಟೇ.
ಪೆದ ಮುಂಡೆ ಮಗ ಲಕ್ಷಾಂತರ ರೂಪಾಯಿ ಸಾಲ ಮಾಡಿಸಿ ಬೀದಿ ಕಲ್ತೀನಿ ನನ್ನ ಮಗನ. ರೊಕ್ಕ ಎಲ್ಲ ಕಿತ್ಕೊಂತೀನಿ ಕಿತ್ಕೊಂತೀನಿ ಈತಿ ಅವನಿಗೆ. ಏನೆಲ್ಲ ಮುಚ್ಚಿ ಫೋನ್ ಮಾಡಿದಲ್ಲ, ನಂದು ಹೊಡಿತಾನಿಲ್ಲ ಚಾನ್ಸು ಹೊಡಿತೀನಲ್ಲ. ಹ್ಞೂ ಕಣಲ್ಲ, ಒಂದು ಲಕ್ಷಕ್ಕೆ ಈಗ ಕೊಟ್ಟೋಗಿದ್ದಲ್ಲ, ಅದ್ರಾಗ ಇಪ್ಪತ್ತು ಸಾವಿರ ಕೊಟ್ಟಿದ್ದಲ್ಲ, ಅದಕ್ಕೆ ಇಪ್ಪತ್ತು ಸಾವಿರ ಬಂದೈತಿ ನೋಡ. ಹಾಂ, ಒಂದು ಲಕ್ಷದ ಇಪ್ಪತ್ತು ಸಾವಿರ ಐತಿ ತಗೊಳ್ಳ ನಿನ್ನ ರೊಕ್ಕನ. ಒಂದು ಲಕ್ಷ ರೂಪಾಯಿ ನಂಗೆ ಕೊಟ್ಟು ಹೋಗಿಯಪ್ಪ, ನೀನು ಆಡು ಇದರಿಂದ ಬೇಕಂತ ಹೇಳ್ತಾಗ. ಹೌದೇ, ಒಂದು ಲಕ್ಷದ ಇಪ್ಪತ್ತು ಸಾವಿರ ಆಗಿದ್ದೇನೆ ಹಂಗಾರೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ರೂಪಾಯಿನ ಹಾಕ್ಬಿಡ್ಲ ಮಚ್ಚಿ. ಹಾಂ, ಅದನ್ನು ಪೂರ್ತಿ ಆಡ್ಬಿಡ್ತೀನಿ. ಹೌದೇ, ಯಾವ್ದಕ್ಕೆ ಹಾಕ್ಲಿ ಮಚ್ಚಿ ಒಂದು ಲಕ್ಷದ ಇಪ್ಪತ್ತು ಸಾವಿರ? ನೀನು ಹೇಳು, ಅದಕ್ಕೆ ಹಾಕ್ತೀನಿ. ಐತಲ್ಲ ನಮ್ಮದು, ಅದಕ್ಕೆ ಹಾಕು ಮಚ್ಚಿ. ಹಾಂ, ಬೆಳಗ್ಗೆ ಬಂದ ತಕ್ಷಣ ಕೊಟ್ಟಿಯಾ ನಂಬಿಕೆಯಿಂದ, ಆ ನಂಬಿಕೆ ಮ್ಯಾಗ ಒಂದು ಇಪ್ಪತ್ನಾಲ್ಕು ಹಾಕ್ಸಕತ್ತಾನೆ. ನಮ್ದು ಐತಲ್ಲ ಸಿಂಬಲ್, ಅದಕ್ಕೆ ಹಾಕ್ಸು. ಸರಿ ಬಿಡು ಮಚ್ಚಿ, ಆಯಿತು ಹಾಕ್ತೀನಿ.
ಬೆಟ್ಟಿಂಗ್ ಆಡಿ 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 ಒಂದು ತಿಂಗಳ ನಂತರ ಒಂದು ಲಕ್ಷದ ಇಪ್ಪತ್ತು ಸಾವಿರ ಹಣ ಹಾಕಿ ಒಂದು ಲಕ್ಷದ ಇಪ್ಪತ್ತು ಸಾವಿರ ಹಣವನ್ನು ಕಳೆದುಕೊಂಡು ಚಿಂಗಾರಿ ಹೇಗೆ ನಿಂತಿದ್ದಾನೆ ನೋಡಿ.
ಒಂದು ಅರ್ಥನ ಆಯ್ತಿಲ್ಲಕಲ್ಲ, ನೀನು ರೊಕ್ಕ ಇಸ್ಕೊಬಂದು ಒಂದು ತಿಂಗಳ ಹತ್ರ ಆಯಿತು. ಹಾಂ, ಅವ್ನು ಬೇರೆ ಬರ್ತಾನ, ಕೋದಂಡು ಎಲ್ಲಿಂದ ತಂದು ಕೊಡೋದು, ಏನು ಮಾಡೋದು ಒಂದು ಗೊತ್ತೇ ಆಯ್ತಿಲ್ವಲ್ಲೋ. ಓಯ್, ಎಲ್ಲ ರೊಕ್ಕ ಕೊಡು, ರೊಕ್ಕ ಕೊಡು ರೊಕ್ಕ. ಹಾಂ, ನಾ ಬೆಟ್ಟಿಂಗ್ ಹಾಕಿದ್ದಲ್ಲ, ಕೊಡವು ಕೊಡವು, ಇಲ್ಲಾಂದ್ರೆ ನಡಿ ಸರಸ್ವತ ಮುಂತ ಕೇಳ್ಕೊಂಡು ಹೋಯ್ತೀನಿ ನಿಮ್ಮ ಅಂತಕ ನಡಿ. ಹಾಂ ಹಾಂ, ರೊಕ್ಕನ ಅಣ್ಣ ತಂದು ಕೊಡ್ತೀನಿ ಕಣ, ತಂದು ಕೊಡ್ತೀನಿ. ನೀವೇನು ಈಗಲೇ ಬಂದ್ಬಿಟ್ಟಿರಾ? ಯಪ್ಪೋ ಭಗವಂತ, ಫಸ್ಟ್ ನಾನು ಇಲ್ಲಿಂದ ಎಸ್ಕೇಪ್ ಆಗ್ಬಿಡ್ತೀನಪ್ಪೋ, ಬಿಡ್ತಾನೆ ಈ ಭಯ್ಯ. ಯಪ್ಪ ಕೋದಣ್ಣ ನಾನು ಹಿಡ್ಕೊಂತಾನಪ್ಪೋ, ಇವ್ರು ಹೆಂಗಾರು ಕಿತ್ಕೊಳ್ಳಿ ರೊಕ್ಕನ, ಈಸ್ಕೊಳ್ಳೋದು ಮಾತ್ರ ನನ್ನ ಜವಾಬ್ದಾರಿ, ಕಿತ್ಕೊಳ್ಳೋದು ಅವ್ರು ಬಿಟ್ಟದು. ಲೋ ಲೋ ಲೋ, ರೊಕ್ಕ ಇಸ್ಕೊಟ್ಬಿಟ್ಟು ಹಿಂಗೆ ಓಡೋಯ್ತಿದ್ಯಲ್ಲೋ, ಹಾಂ ಆಳ್ಬಾವಿ ಕಲ್ಬಿಟ್ಟು ಹಿಂಗೆ ಓಡೋಗ್ಬಿಟ್ಟಲ್ಲೋ. ಅಣ್ಣ ನೀನು ಕಾಲಕ್ಕೆ ಬೀಳ್ತೀನಿ ಕಣ, ಕೊಟ್ಬಿಡ್ತೀನಿ ಕಣ, ಕೊಟ್ಬಿಡ್ತೀನಿ ಕಣ, ಸಂಜೆಗೆ ಕೊಟ್ಬಿಡ್ತೀನಿ ಕಣ. ನಮ್ಮಪ್ಪ ನಮ್ಮ ಹತ್ರ ಕಾಲ ಕೈಯಕ್ಕೆ ಬಿದ್ದಕ್ಕೆ ಬೇಡ ಇಸ್ಕೊಂಬತ್ತೀನಿ ಕಣ, ನಿಂದ ಅಮ್ಮ ಅಂತೀನಿ ಮನೆ ಹತ್ರ ತಂದ್ಕೊಡ್ತೀನಿ ಕಣ, ಹಿಂಗೆ ಬರ್ಬೇಡ ಕಣ.
ಅಲ್ಲ, ಈತ ಸರಸ್ವತಕ್ಕನ ಮಗ ತಾನೆ ಇವನು ಯಾಕ? ಆ ಅವನು ಕೋದಂಡ ಕಾಲ್ ಬಿಟ್ಟವನೆ. ಅಯ್ಯೋ ಭಗವಂತ, ಇದೇನಾ ಈ ಚಿಂಗಾರಿ ಹಿಂಗ್ ಬಿಟ್ಟವನೆ? ಸರಸ್ವತಕ್ಕನ ಹೋಗ್ಬಿಡ್ತೀನಿ ರೋಜು.
ಸರಿ ಸರಿ, ಎದಳು ಮ್ಯಾಕ ಪಟ್ನ ಹೋಗ್ತಾರೋಗು, ನಿಮ್ಮ ಅವನ ಒಬ್ರು ಹಸಿ ತರೋಗು ತರೋಗು.
ಅಯ್ಯೋ ಅಯ್ಯೋ ಸರಸ್ವತಕ್ಕ, ನಿನ್ ಮಗ ಏನೇ ಆ ಕೋದಂಡ ಕಾಲಕ್ ಬಿದ್ದಿದ್ನಲ್ಲಿ? ನಿನ್ ಮಗ ಯಾಕೆ ಕೋದಂಡ ಕಾಲಕ್ ಬಿದ್ದಿದ್ದ ನಿನ್ ಮಗ?
ಅಯ್ಯೋ ಏನು ಹೇಳಕತ್ತೀಯ ಲಕ್ಷ್ಮಿ, ನನ್ನ ಮಗ ಕೋದಂಡ ಕಲಪಿದ್ದಿದ್ದೆ ಯಾಕಂತೆ, ಏನಾಯ್ತು?
ನಂಗಂತೂ ಗೊತ್ತಿಲ್ಲ ಕಣವ. ಓ, ನಿನ್ ಮಗನೇ ಕಾಲಕ್ ಬಿದ್ದಿದ್ದ ಏನು ಎತ್ತ ಅಂತ ಒಂಚೂರು ಗೊತ್ತಿಲ್ಲ ನೋಡು.
ಹೌದೇ, ಅದೇನ್ಕೋ ಕಟ್ಟಕ್ಕೆ ನಲ್ವತ್ತು ಸಾವಿರ ದುಡ್ಡು ಕೇಳಿದ ಕಣ, ಕೊಡ್ಲಿಲ್ಲ, ಅದಕ್ಕೆಲ್ಲ ಹಿಂಗೆ ಮಾಡ್ಕೊಂಡಿರ್ಬೇಕನ್ನೋ ಕಣ. ಹೋಗ ಅವ್ರ ಹತ್ರ ಸಾಲ ಮಾಡೋನೆ, ಇರು ಕೇಳ್ಬತ್ತೀನಿ ಒಂಚೂರು.
ನಮ್ಮ ಅವ್ವಂಗೆ ಹೆಂಗೆ ಮಕ್ಕ ತೋರಿಸ್ಲಿ, ನಾನಂತೂ ಈ ಊರಾಗ ಇರೋಕ್ಕಿಲ್ಲ. ಹ್ಞೂ, ಎಲ್ಲಾರು ಹೋಗ್ಬಿಡ್ತೀನಿ, ದೇಶಾಂತರ ಹೋಗ್ಬಿಡ್ತೀನಿ, ನಾನು ಎಲ್ಲಾರು ಹೋಗಿ ಸಾಯ್ತಾ ಬಿಡ್ತೀನಿ. ನಾನಂತೂ ನಮ್ಮ ಅವ್ವ ನಮ್ಮ ಅಪ್ಪಂಗೆ ಸಿಗ್ಬಾರ್ದು ಅಷ್ಟೇ.
ಅಯ್ಯೋ ಬಂಗಾರ ಮುಂತ ಸಾಲ ಮಾಡವನೇ, ಆ ಕೋದಂಡ ಪುಟ್ಟನ ನಿಮ್ಮ ಸಾಲ ತೀರ್ಸ್ಕೊಳ್ಳೋರ್ಗು ಬಿಡಕ್ಕಿಲ್ಲ ಕಣೆ. ಅಯ್ಯೋ ಸರಸ್ವತಕ್ಕ, ನಿಂಗೆ ಯಾಕೆ ಇಂಥ ಪರಿಸ್ಥಿತಿ ಬಂತು? ನಿನ್ ಮಗ ಯಾಕೆ ಹಿಂಗ್ ಮಾಡ್ದ?
ಒಂದು ತಿಂಗಳ ನಂತರ.
ಏನಮ್ಮ ಸರಸ್ವತಮ್ಮ, ಒಳಗಿದೆಯಾ ಇಲ್ವಾ? ಆ ಗುಡಾಣಿ ಕುಂತ ಕೂತಿಯಲ್ಲ, ನಿನ್ನ ಮಗ ಇಂಥ ಕೆಲಸ ಮಾಡೋಣ, ನೀನು ನೋಡಿದ್ರೆ ಒಳಗೆ ಆರಾಮಾಗಿ ಕೂತಿಯಲ್ಲ, ಹೊರಗೆ ಬಾ.
ಹಾಂ ಕೋದಂಡಣ್ಣ, ನೀವೇ ನೀವೇನು ಮನೆ ಕುಡಿಕ ಬಂದಿರಿ ಯಾಕೆ?
ನಿನ್ನ ಮಗ ನಮ್ಮ ತಕ ಒಂದು ಲಕ್ಷ ಇಸ್ಕೊಂಡು ಹೋಗೋಣಮ್ಮ. ಹಾಂ, ಎರಡು ತಿಂಗಳಾಯ್ತು, ಒಂದು ಲಕ್ಷದ ಹತ್ತು ಸಾವಿರ ಕಟ್ಟಬೇಕು. ಹಾಂ, ಬೆಟ್ಟಿಗೆ ಬೆಟ್ಟ ಎಲ್ಲ ಒತ್ತು ಹೋಗೋಣ ಪೇಪರಕ್ಕ. ಹಾಂ, ನಂಗೆ ಒಂದು ಲಕ್ಷದ ಇಪ್ಪತ್ತು ಸಾವಿರ ಬೇಕಂತೇಳಿ, ಒಂದು ಲಕ್ಷ ಬೇಕಂತೇಳಿ ಇವಾಗ ಆಗಲೇ ಇಪ್ಪತ್ತು ಸಾವಿರ ಬಡ್ಡಿ ಆಯಿತು. ಹೋದ ತಿಂಗಳದು ಈ ತಿಂಗಳದು ಎಲ್ಲ ಸೇರಿ ಎರಡು ತಿಂಗಳು ಆಗೋಯ್ತು ನೋಡು. ನಿನ್ನ ಮಗ ಎಲ್ಲೋಗವನೆ, ಅವ್ನು ಸಿಗ್ಬೇಕು, ಕಡ್ದು ಕಡ್ದೆ ಹಾಕೋದವನ್ನ.
ಅಯ್ಯೋ ಅಣ್ಣ, ಹಂಗೆಲ್ಲ ಮಾಡ್ಬೇಡ ಕಣ, ನನ್ನ ಮಗ ಎಲ್ಲೋದ ಅಂತಾನೆ ಕಾಣಿಸ್ತಿಲ್ಲ. ಹೆತ್ತವ್ರ್ಗ ಆ ಮಕ್ಕಳನ್ನ ಜೀವಂತವಾಗಿ ನೋಡ್ಬೇಕು ಅಂತ ಆಸೆ ಇರುತ್ತೆ. ನನ್ನ ಮಗನ ಕಡ್ಗಿರ್ದ ಹಾಕ್ಬೇಡ ಕಣ, ಎಲ್ಲಾರು ಇರ್ಲಿ ಅವ್ನು ಚೆನ್ನಾಗಿರ್ಲಿ. ಒಂದು ಲಕ್ಷ ಇಪ್ಪತ್ತು ಸಾವಿರ ತಾನೇ ನಾನು ಕಟ್ಕೊಡ್ತೀನಿ ಕಣ, ನಾನು ಕೂಲಿ ಪಾಲಿ ಮಾಡಿ ಈ ಮನೆ ಮಾರು ಹಾಕಿ. ಅವ್ರ ಅಪ್ಪನೂ ಹಿಂಗೆ ಅಂದಾಗಿಂದ ಮನೆ ಬಿಟ್ಟು ಹೋಗ್ಬಿಟ್ಟ, ಮನೆ ಹಾಗೆ ಇಲ್ಲ. ನಾನು ಒಂದು ಲಕ್ಷ ಇಪ್ಪತ್ತು ಸಾವಿರ ತಾನೇ ನಾನು ಕಟ್ಕೊಡ್ತೀನಿ ಕಣ, ನನ್ನ ಮಗಂಗೆ ಏನು ಮಾಡ್ಬೇಡ ಕಣ, ಈ ಮನೆ ಮಾರಕ್ಕೆ ನಾನು ಕಟ್ಕೊಡ್ತೀನಿ.
ಹಾಯ್ ಫ್ರೆಂಡ್ಸ್, ನನ್ನ ಕೈಯಲ್ಲಿ ಆದಷ್ಟು ಸಿಂಪಲ್ ಆಗಿ ವಿಡಿಯೋ ಮಾಡಿನ್ರಿ. Betting app betting app betting app ಅಂತ ಹೇಳಿ ತನ್ನ ತಂದೆ ತಾಯಿನ ಕೊಲ್ತಾವ್ರಿ ಮಕ್ಕಳು. ನನ್ನ ವಿಡಿಯೋಯಿಂದ ಯಾರ್ದಾರು ಸ್ವಲ್ಪ ಹೆಲ್ಪ್ ಆಗಲಿ. ಇಂಥವೆಲ್ಲ ಯಾರು ಮಾಡಬೇಡ್ರಿ. ಯಾಕಂದ್ರೆ ಅವ್ರ ತಂದೆ ತಾಯಿ ಅವರು ನಂಬ್ಕೊಂಡು ತುಂಬಾ ಖುಷಿ ಖುಷಿಯಾಗಿರ್ತಾರ. ಹೆಂಡತಿ ಮಕ್ಕಳು ಅಂತೆಲ್ಲ ಮಾಡ್ಕೋಬೇಕು, ಮಕ್ಳಿಗೆ ನಾವು ಚೆನ್ನಾಗಿಟ್ಟಿರ್ಬೇಕಂತಿರ್ತಾರ. ಕಾಲೇಜ್ ಹೋಗೋ ವಯಸ್ಸಾಗ ನಾನು ಬೆಟ್ಟಿಂಗ್ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ, ಬೆಟ್ಟಿಂಗ್ ಆ್ಯಪ್ಗಳ ಬಗ್ಗೆ ಇಂಟ್ರೆಸ್ಟ್ ಕೊಟ್ಟು ಕೊಟ್ಟು ರೊಕ್ಕ ಹಾಕಿ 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 ಅವರಪ್ಪ ಅವರು ಹೋಗೋದೇ ಬಿಡ್ತಾರೆ. ಅವರಪ್ಪ ನೋಡಿ ಹೆಂಗ್ ಕೊಡ್ಬೇಕತ್ತಾರೆ. ಈ ಅಮ್ಮ ಹಿಂಗ್ ಮಾಡಿದ್ಲು, ಮಗಳ ಮಗನ್ನ ಬುದ್ಧ ಬೆಳೆಸಿದ್ಲು ಅಂದ್ಬಿಟ್ಟು ಆಯಪ್ಪ ಬಿಟ್ಟೋದ. ಈ ಅಮ್ಮ ಯಾರು ಬಿಟ್ಟು ಹೋಗ್ಬೇಕು? ಒಬ್ಬಾಕಿನೇ ಈಗ ಮಗ ಇಂದಲ್ಲ ನಾಳೆ ಬರ್ತಾನೆ ಅಂದ್ಬಿಟ್ಟು ಖುಷಿಯಾಗವಳೆ. ಮಗ ಸತ್ತವನೋ ಬದುಕೋನೋ ಅದು ಗೊತ್ತಿಲ್ಲ. ಹಿಂಗ ಸಾಲ ಮಾಡ್ಕೊಂಡ್ಬಿಡೋದು, ಹಿಂಗ ಬೆಟ್ಟಿಂಗ್ ಆ್ಯಪ್ಗಳಿಗೆ ರೊಕ್ಕ ಹಾಕ್ಬಿಡೋದು, ಹೋಗ್ಬಿಡೋದು ಮನೆ ಬಿಟ್ಟು. ಹಿಂಗಾಗ್ಬಿಟ್ರೆ ಹೆಂಗಪ್ಪ ಮನುಷ್ಯ ಜೀವನ? ಹಿಂಗ್ ಕಡೆ ಸತ್ತವನೋ ಬದುಕೋನೋ ಒಂದು ಗೊತ್ತೈತಿಲ್ಲ ಅವ್ರ ಮಗ. ಯಾರು ಅದಕ್ಕೆ ಹೇಳಕತ್ತೀನ್ರಿ ನನ್ನ ವಿಡಿಯೋ ಮುಖಾಂತರ, ಯಾರು ಬೆಟ್ಟಿಂಗ್ ಆ್ಯಪ್ ಅದು ಇದು ಅಂತ ಹೇಳಿ ರೊಕ್ಕ ಹಾಕ್ಬೇಡ್ರಿ. ಅದೇ ದುಡ್ಡಾಗ ಒಂದು ಐವತ್ತು ರೂಪಾಯಿಗೆ ನೂರು ರೂಪಾಯಿಗೆ ಏನಾರು ಚಿಕನ್ ಮಟನ್ ತಂದು ತಿಂದು ಖುಷಿ ಖುಷಿಯಾಗಿರ್ರಿ. ಬೆಟ್ಟಿಂಗ್ ಆ್ಯಪಲ್ಲಿ ಏನು ಬರಲ್ರಿ. ಲಕ್ಷಾಂತರ ರೂಪಾಯಿ ಯಾಕ್ರಿ ಕಳ್ಕೊಂತೀರಾ? ಕಳ್ಕೊಂಡು ಹಿಂಗ್ ನೋಡ್ರಿ, ನಿಮ್ಮಪ್ಪ ನಿಮ್ಮ ಅಮ್ಮನಂತ ಯಾಕ್ರಿ ಹಿಂಗ್ ನೋವು ಕೊಡ್ತೀರಾ?
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೇವೆ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching.